ಇದು ನನ್ನ ಜೀವನದಲ್ಲಿ ಒಂದು ವಿಶೇಷವಾದಂಥ ದಿನ. ಒಂದು ಪ್ರಾಯಶಃ ಒಂದು ದಶಕ ಅದರ ಮೇಲೆ ನಾನು ಇದು ಇದ್ರ ಬಗ್ಗೆ ಕಲ್ಪನೆ ಮಾಡಿಕೊಂಡು ಇದ್ರ ಬಗ್ಗೆ ಕನಸು ಕಟ್ಕೊಂಡು ಬರ್ತಾಯಿದ್ದೀನಿ. ಸೊ ತಂತ್ರಜ್ಞಾನದಲ್ಲಿ ಬೇರೆ ಬೇರೆ ಏನೇನೋ ಕೆಲಸಗಳು ಮಾಡಿದೆ, ಬಟ್ ಕನ್ನಡಕ್ಕಾಗಿ ಏನು ಮಾಡಬೇಕು, ಕನ್ನಡಕ್ಕೋಸ್ಕರ ಏನು ಮಾಡಬಹುದು, ಕನ್ನಡದ ಜನತೆ ಎಲ್ಲ ಒಟ್ಟಿಗೆ ಬರುವಂಥದ್ದು ತಂತ್ರಜ್ಞಾನದಿಂದ ಏನು ಮಾಡಬಹುದು ಅನ್ನೋದು ಒಂದು ಮಹಾ ಉದ್ದೇಶ ಆಗಿತ್ತು. ಇವತ್ತು ಅದು ಸಾಕಾರಗೊಳ್ತಾ ಇದೆ. ಅದಕ್ಕೆ ಎಲ್ಲರಿಗೂ ನಾನು ಚಿರಋಣಿ. ಇದು ನಂದು it's one of my life's dream ಅಂತ ಹೇಳ್ಬೋದು. ಅದು ಇವತ್ತಾಗ್ತಾ ಇದೆ. ಇವತ್ತು ಕರ್ನಾಟಕ ರತ್ನ ಡಾಕ್ಟರ್ ಪುನೀತ್ ರಾಜ್‌ಕುಮಾರ್ ಅವರ ಆ್ಯಪ್ನ ಬಿಡುಗಡೆ ಮಾಡ್ತಾ ಇದ್ದೀವಿ. ಆ ಆ್ಯಪ್ ಬಗ್ಗೆ ಮಾತಾಡೋಕ್ಕೆ ಮೊದಲು ನಾನು ಒಂದು ಇದ್ರ ಪ್ರೋತ್ಸಾಹ, ಇದರ ಎಲ್ಲಿಂದ ಇದು ಶುರುವಾಯಿತು ಅನ್ನೋದು ನಾನು ಒಂದು ಸ್ವಲ್ಪ ಒಂದು ಎರಡು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಾನು ನಮ್ಮ ತಂದೆ ಪ್ರಜಾವಾಣಿ ನಾಭು ನಾಗಭೂಷಣಂ ಅಂತ ಹೇಳಿಬಿಟ್ಟು ತಾಯ್ನಾಡು, ಸಂಯುಕ್ತ ಕರ್ನಾಟಕ, ಪ್ರಜಾವಾಣಿ ಇಲ್ಲೆಲ್ಲ ಸುಮಾರು ಕೆಲಸ ಮಾಡಿದ್ರು. ಮೂರು ದಶಕಗಳಿಗಿಂತ ಜಾಸ್ತಿ ಹೆಚ್ಚು ಕಾಲ ಪ್ರಜಾವಾಣಿನಲ್ಲಿ ಕೆಲಸ ಮಾಡಿದ್ರು. ಸುದ್ದಿ ಸಂಪಾದಕರಾಗಿ ನಿವೃತ್ತರಾದರು. ಬಟ್ ಮೋಸ್ಟ್ ಇಂಪಾರ್ಟೆಂಟ್ಲಿ ಕನ್ನಡದ ಯಾವುದೇ ಕ್ರಾಸ್ವರ್ಡ್ ಪದಬಂಧಗಳು ನೋಡಿದ್ರೆ ಅದು ಇವರ ಸೃಷ್ಟಿ. ಸೊ ಮೊದಲು ಪದರಂಗ ಮಾಡಿದ್ರು, ಆಮೇಲೆ ದಿನಪದ ಮಾಡಿದ್ರು. ಚಲನಚಿತ್ರದಲ್ಲಿ ವಿಜಯ್ ಪದ ಅಂತಿತ್ತು, ಆ ವಿಜಯ್ ಪದನೂ ಅವರೇ ಮಾಡ್ತಾಯಿದ್ರು. ಎಷ್ಟೊಂದು ಕ್ರಾಸ್ವರ್ಡ್ಸ್ ಮಾಡಿದ್ರು. ಆ ಮಾಡ್ತಾ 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 ಕನ್ನಡ ಅರ್ಥಗಳು, ಕನ್ನಡ ಪದಗಳು, ಕನ್ನಡ ಪದಗಳಲ್ಲಿ ಇರುವ ಅರ್ಥ, ಅದರ ಗಾಂಭೀರ್ಯ, ಅದರ ನಿಗೂಢ ಅರ್ಥಗಳು ಎಲ್ಲನೂ ತಿಳಿಸ್ಕೊಡ್ತಾ ಬಂದರು. ಅದ್ರ ಜೊತೆಗೆ ಕನ್ನಡದ ಒಂದು ಅಭಿಮಾನ ಬೆಳೆಸಿದ್ರು. ಸೊ ಮನೆಯಲ್ಲಿ ಎಲ್ಲರಿಗೂ ಕನ್ನಡದ ಅಭಿಮಾನ ಬೆಳೆಸಿದ್ರು. ಈಗ ನಾವು ನಾವು ಹೆಚ್ಚು ಕಡಿಮೆ ಆರು ದಶಕಗಳಿಂದ ನಾವು ಕನ್ನಡದ ಯಾವುದೇ ಕ್ರಾಸ್ವರ್ಡ್ಗಳಲ್ಲಿ ನಾವು ಮನೆಯವರೆಲ್ಲ ತೊಡಗಿದ್ದೀವಿ. ಈ ಥರ ಒಂದು ಈಗ ಹಲವಾರು ಟೆಕ್ನಾಲಜಿಗಳು ನಾನು ಮಾಡ್ತಾ ಇದ್ದಾಗ ಒಂದೇ ಒಂದು ಪ್ರೇರೇಪಣೆ ಬರ್ತಾ ಇತ್ತು. ನನ್ನ ಜೀವನದಲ್ಲಿ ನಾನು ನಟ ಸಾರ್ವಭೌಮ ಡಾಕ್ಟರ್ ರಾಜ್‌ಕುಮಾರ್, ಪದ್ಮಭೂಷಣ ಡಾಕ್ಟರ್ ರಾಜ್‌ಕುಮಾರ್ ಅವರು ಹುಟ್ಟದಿಂದ ಹುಟ್ಟದಿಂದ ನಾನು ಒಂಥರ ಅವರ ಅಭಿಮಾನಿ. ಅವರು ಯಾವುದೇ ಒಂದು ಚಿತ್ರದಲ್ಲಿ ಬಂದು ಬರಲಿ, okay, he carried himself with, ನಾವೇನು ಹೇಳ್ತೀವಿ, ಹ್ಯುಮಿಲಿಟಿ ವಿತ್ ಅಥಾರಿಟಿ ಅಂತ, ಅಂದರೆ ಸೌಜನ್ಯತೆ ಹಾಗೂ ದೃಢತೆ. ಅವ್ರೇನೇ ಮಾತಾಡಿದ್ರೂ ಸೌಜನ್ಯವಾಗಿರ್ತಾ ಇತ್ತು, ಅದರಲ್ಲಿ ಒಂದು ದೃ ದೃಢತೆ ಇತ್ತ ಇತ್ತು. ಸೊ ಇದು ಒಂದು ಕನ್ನಡದ ಸೊಗಡು, ಕನ್ನಡಿಗರಲ್ಲಿ ಬಂದಿರುವಂಥ ಒಂದು ಒಂದು ಡಿ ಎನ್ ಎ ಅಂತ ಹೇಳ್ತೀವಿ. ಅದೊಂದೇ ಅಲ್ಲ, ಪ್ರತಿಯೊಂದು ಚಿತ್ರದಲ್ಲೂ ಅವರು ಒಂಥರ ಮಾತೃ ಹೃದಯ, ಅದನ್ನು ಬಳಸ್ಕೊಂಡು ಆ ಮಾತೃ ಹೃದಯದಲ್ಲಿ ಎಲ್ಲರನ್ನೂ, ಅಂದರೆ ಒಂಥರ ಸಂವೇದನೆ, ಒಂಥರ ಮಾತೃ ಹೃದಯ, ಅವ್ರದ್ದು ಸಾಕ್ಷಾತ್ಕಾರ ಆಗಿರ್ಬೋದು, ಎಲ್ಲೇ ಏನೇ ಆಗಿರ್ಬೋದು ಅದಿತ್ತು. ಸೊ ಅದನ್ನೆಲ್ಲ ಬೆಳೆಸ್ಕೊಂಡು ಹೋದರು.
ಇದನ್ನು ನಾವು ಸತತವಾಗಿ ನೋಡಿದ್ವಿ. ನಾನು ಹೆಚ್ಚು ಕಡಿಮೆ ನನ್ನ ಜೀವನದಲ್ಲಿ ಪೂರ್ತಿ ಅವ್ರದ್ದು, ಅಂದರೆ ನನ್ನ ಜೀವನದಲ್ಲಿ ನಂಬಿರೋದೇ ಒಲವೇ ಜೀವನ ಸಾಕ್ಷಾತ್ಕಾರ ಅಂತ. ಸೊ ಆ ಥರ ನಂಬ್ಕೊಂಡು ಬಂದಿದ್ದು. ಆಮೇಲೆ ಬರ್ತಾ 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 ಅವ್ರದ್ದು ಎಲ್ಲ ಡಿ ಎನ್ ಎ ಕ್ವಾಲಿಟೀಸ್, ಅವ್ರ ಪ್ರತಿಯೊಂದು ಗುಣಗಳನ್ನ ಒಬ್ಬರಲ್ಲಿ ತುಂಬ್ಕೊಂಡು ಬಂದರು. ಅದು ಕರ್ನಾಟಕ ರತ್ನ ಡಾಕ್ಟರ್ ಪುನೀತ್ ರಾಜ್‌ಕುಮಾರ್. ಒಂದು ಡಾಕ್ಟರ್ ಪುನೀತ್ ರಾಜ್‌ಕುಮಾರ್ ಅವರು ಇದನ್ನು ಸ್ವಲ್ಪ ಮುಂದಕ್ಕೆ ತೊಗೊಂಡು ಹೋದರು. ಮುಂದಕ್ಕೆ ಹೇಗೆ ತೊಗೊಂಡು ಹೋದರು ಅಂದರೆ, ಬರೀ ಸ್ಕ್ರೀನ್ ಪ್ರೆಸೆನ್ಸ್ನಲ್ಲಿ ಆ ಹ್ಯುಮಿಲಿಟಿ ವಿತ್ ಇಂಟಿಗ್ರಿಟಿ ಅಥವಾ ಆ ಕರುಣಾಮಯಿ, ಆ ಮಾತೃ ಹೃದಯ, ಅದನ್ನು ಬರೀ ಸ್ಕ್ರೀನ್ ಪ್ರೆಸೆನ್ಸ್ನಲ್ಲಿ ಇಟ್ಕೊಂಡು ಹೋಗಲಿಲ್ಲ. ಎಲ್ಲರ ಜೊತೆ ಕೂಡಿ ಅದನ್ನು ಹಾಗೇ ತೊಗೊಂಡು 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 ಹೋದರು. ಅದನ್ನು you can see the kind of contributions that he has made. It is kind of ಒಂಥರ ಹೃದಯ ವಿದ್ರಾವಕ ಅಂತ ಹೇಳ್ತೀವಿ, ಆ ಥರ ಒಂದು ಪರ್ಸ್ನಾಲಿಟಿ ಅದು. ಸೊ ಈ ಕನ್ನಡಕ್ಕೋಸ್ಕರ ಒಂದು ಮಾಡಬೇಕು ಅಂತಾಗ, ತಂತ್ರಜ್ಞಾನದಲ್ಲಿ ಇದು ಕನ್ನಡಕ್ಕೋಸ್ಕರ ಒಂದು ಮಾಡಬೇಕು ಅಂದಾಗ ಯಾರು ಯಾರನ್ನ ಆರ ಆಗಿಟ್ಕೊಂಡು, ಯಾರನ್ನ ಒಂದು ನಮ್ಮ ಫ್ಯಾಂಡಮ್ ಅಂತ ಇಟ್ಕೊಂಡು ಅವ್ರ ಬಗ್ಗೆ ಮಾಡಿ ಮಾಡಬೇಕು ಅಂತ ಹೇಳಿದಾಗ, the first and the last word, ಮೊದಲನೇ ಮತ್ತು ಕೊನೆ ಹೆಸರು ಅಂದರೆ ಈಗಿನ ಕಾಲದಲ್ಲಿ, ಪ್ರಸ್ತುತ ಕಾಲದಲ್ಲಿ ಡಾಕ್ಟರ್ ಪುನೀತ್ ರಾಜ್‌ಕುಮಾರ್. ಯಾಕೆಂದರೆ ಕನ್ನಡದ ಪ್ರತಿಯೊಂದು ಹೃದಯನೂ ತಟ್ಟಿದ್ದಾರೆ, ಕನ್ನಡದ ಪ್ರತಿಯೊಂದು ಹೃದಯನೂ ಮುಟ್ಟಿದ್ದಾರೆ. ಇವ್ರನ್ನ, ಇವರ ವ್ಯಕ್ತಿತ್ವನ ನಾವು ಹೆಂಗೆ ಮುಂದಕ್ಕೆ ತೊಗೊಂಡು ಹೋಗ್ತೀವಿ, ಇಲ್ಲಿ ತನಕ ಆ್ಯಪ್ನಲ್ಲಿ ಹೆಂಗೆ ತೊಗೊಂಡು ಬಂದಿದ್ವಿ, ಹೇಗೆ ಮುಂದಕ್ಕೆ ತೊಗೊಂಡು ಹೋಗ್ತೀವಿ ಅನ್ನೋದು ನೀವೆಲ್ಲ ನೋಡ್ಬೋದು ಇವತ್ತು. ಸೊ ಸ್ವಲ್ಪ ಹೊತ್ತು ಕಾದು ನೋಡಿ, ನಿಮ್ಗೆ ಅರ್ಥ ಆಗುತ್ತೆ ಈ ವ್ಯಕ್ತಿತ್ವನ. ಯಾಕೆಂದರೆ ಈಗ ಏನಾಗಿದೆ ಅಂದರೆ, ಎ ಐ ಮೂಲಕ ನಾವು ಒಬ್ಬ ಒಂದು ವ್ಯಕ್ತಿತ್ವನ, ಅದರ ಡಿ ಎನ್ ಎ, ಅದರ spirit of that person, personality ಏನು ಇಟ್ಕೊಂಡಿದ್ವಿ, ಅದನ್ನು ಎ ಐ ಮೂಲಕ ತೊಗೊಂಡು ಹಾಗೇ ಮುಂದೆ ಚಿರಕಾಲ ಅದನ್ನು ಬೆಳೆಸ್ತಾ ಹೋಗ್ಬೋದು. ಸೊ ಅದನ್ನು ನಾವು ಇಲ್ಲಿ ಅಳವಡಿಸ್ಕೊಳ್ತಾ ಇದ್ವಿ. ಸೊ ಇದು ಮೊದಲನೇ ಯತ್ನ. ದಯವಿಟ್ಟು ನಮ್ಮಲ್ಲಿ ಏನಾದರೂ ತಪ್ಪಾಗಿದ್ರೆ, because fandom technology per se ಇದು ಎಲ್ಲೂ ಇಲ್ಲ. This is the first time that we are doing, and ಇದು ಕನ್ನಡದಲ್ಲೇ ಇದರ ಪ್ರಯೋಗ ಮೊದಲನೇದು ಭಾರತದಲ್ಲೇ ಆಗ್ತಾ ಇರೋದು, ಕರ್ನಾಟಕದಲ್ಲಿ, ಬೆಂಗಳೂರಿನಲ್ಲಿ. ಅದು ಕರ್ನಾಟಕ ರತ್ನ ಡಾಕ್ಟರ್ ಪುನೀತ್ ರಾಜ್‌ಕುಮಾರ್ ಅವರ ಆರಾನ್ ಇಟ್ಕೊಂಡು, ಅವ್ರ ಡಿ ಎನ್ ಎ ಇಟ್ಕೊಂಡು ಮಾಡ್ತಾ ಇರೋ ಒಂದು ಯತ್ನ. ಇದಕ್ಕೆ ನಿಮ್ಮೆಲ್ಲರ ಬೆಂಬಲ ಬೇಕು. ಈ ಬೆಂಬಲ ಕೊಡಲಿಕ್ಕೆ ಕನ್ನಡ ಜನತೆ ಮತ್ತು ಕರ್ನಾಟಕ ಸರ್ಕಾರದ ಬೆಂಬಲನೂ ಬೇಕಾಗಿತ್ತು. ಸೊ ನಾವು ಹೋಗ್ಬಿಟ್ಟು ನಮ್ಮ ಜನಪ್ರಿಯ ನಾಯಕರು ಹಾಗೂ ಕರ್ನಾಟಕಕ್ಕೆ, kannada ಜನತೆಗೆ ಒಂದು ಧೀಮಂತ ನಾಯಕ ಅಂತ ನಾವೆಲ್ಲ ನೋಡ್ತಾ ಇದ್ವಿ ಅವರು ಹೇ ಏನು ಯಾವ ರೀತಿ ಕೆಲಸ ಮಾಡ್ತಾ ಇದ್ದಾರೆ ಅಂತ. ಸೊ ಅವ್ರ ಹತ್ರ ಹೋಗ್ಬಿಟ್ಟು ಅವ್ರ ಮನೆಗೆ ಹೋಗಿ, ಆ, ಮಾನ್ಯ ಉಪಮುಖ್ಯಮಂತ್ರಿಗಳ ಮನೆಗೆ ಹೋಗ್ಬಿಟ್ಟು ಅವ್ರನ್ನ ಕೇಳ್ಕೊಂಡಾಗ ಒಂದೇ ಮಾತು, ಇಪ್ಪತ್ತೈದನೇ ತಾರೀಕು ಇಷ್ಟು ಗಂಟೆ ನಾನು ಬರ್ತೀನಿ ಅಂತ. ಸೊ ಅದು ಹೇಳಿ ಓಕೆ ಇವತ್ತು ಬಂದಿದ್ದೀರಾ, ಅದು ತುಂಬ ನಾನು ಚಿರಋಣಿ ಸರ್. ಆ, ಇದು ನಿಮ್ಮ ನಿಮ್ಮ ಕೈಯಿಂದ ಉದ್ಘಾಟನೆ ಆಗ್ತಾ ಇರೋದು ನನಗೆ ತುಂಬ ಒಂಥರ it's it's a overwhelming feeling. ಹಾಗೆ ನಾನು ಇದು ಒಂದೂವರೆ ವರ್ಷದ ಹಿಂದೆ ನಾನು ಇದರದ್ದು ಒಂದು ಪರಿಕಲ್ಪನೆ ಮಾಡಿಕೊಂಡು ಇದು ಪ್ರಸ್ತಾಪನೆ ಇಟ್ಕೊಂಡು ಆ, ನಾನು ಆ, ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರು, ಶ್ರೀಮತಿ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವ್ರನ್ನ ಭೇಟಿಯಾದೆ. ಅವರು ಅಂದಿನಿಂದ ಇಂದಿನ ತನಕ ಒಂದು ತಾಯಿಯಾಗಿ ಇದನ್ನು ಪೋಷಿಸ್ತಾ ಇದ್ದಾರೆ, ಬೆಂಬಲಿಸ್ತಾ ಇದ್ದಾರೆ, ನನ್ನ ಮೇಲೆ ಭರವಸೆ ಇಟ್ಟಿದ್ದಾರೆ, ನನ್ನ ಟೀಮ್ ಮೇಲೆ ಭರವಸೆ ಇಟ್ಟಿದ್ದಾರೆ. ಸೊ ಅದಕ್ಕೆ ನಾನು ಚಿರಋಣಿ. ಒಂದೂವರೆ ವರ್ಷ ನಾವು ಏನು ಐಡಿಯೇಷನ್ ಮಾಡಿದ್ರು, ಇದ್ರ ಬಗ್ಗೆ ಏನು ಆ, ಎಷ್ಟೊಂದು ಕಲ್ಪನೆಗಳಿದೆ ನೀವು ನೋಡ್ತೀರಾ. ಇಲ್ಲಿ ನಾವು ಆ ವ್ಯಕ್ತಿತ್ವನ ಹೆಂಗೆ ಮುಂದಕ್ಕೆ ತೊಗೊಂಡು ಹೋಗ್ತಾ ಇದ್ವಿ, ಒಂದು ಬಾಲ್ಯ ರೂಪದಲ್ಲಿ ಹೆಂಗೆ ಮುಂದಕ್ಕೆ ತೊಗೊಂಡು ಹೋಗ್ತಾ ಇದ್ವಿ, ಒಂದು ಯೌವನದ ರೂಪದಲ್ಲಿ ಮುಂದಕ್ಕೆ ಹೆಂಗೆ ತೊಗೊಂಡು ಹೋಗ್ತೀವಿ. ಇದು ಇಲ್ಲೇ ಅಲ್ಲ, ಇದು this is just the beginning. Okay, ಈ ವ್ಯಕ್ತಿತ್ವನ, ಈ ಡಿ ಎನ್ ಎನ ಹೆಂಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀವಿ ಅನ್ನೋದು ತುಂಬ ಇಂಪಾರ್ಟೆಂಟು. ಮತ್ತು ಇದ್ರ ಜೊತೆಗೆ ಏನು ಮಾಡ್ತಾ ಇದ್ದೀವಿ ಅಂದರೆ ಅದು ಆ, ಆ, ಒಂದು ಮಾತೃ ಹೃದಯ, ಅವ್ರದ್ದು ಒಂದು ಮಾತೃ ಹೃದಯ ಅಂತ ಅದು ಸ ಮನೆಯಲ್ಲೇ ಬಂದಿದೆ ಅನಿಸುತ್ತೆ. ಅವರು ಬಂದು ನಮಗೆ ತುಂಬ okay, it's a great blessing. And ಐಡಿಯೇಷನ್ನಲ್ಲಿ participate ಮಾಡೋದು ನಾನು ನಿಜವಾಗ್ಲೂ ಇಷ್ಟು ರೀತಿ ಐಡಿಯೇಷನಲ್ಲಿ ಪಾರ್ಟಿಸಿಪೇಟ್ ಮಾಡೋದು ನಾನು ಅಂದ್ಕೊಂಡಿರಲಿಲ್ಲ, ಬಟ್ ತುಂಬ ಚೆನ್ನಾಗಿ ನಮಗೆ ಸಹಕಾರ ಕೊಡ್ತಾ ಇದ್ದಾರೆ. ಮೋಸ್ಟ್ ಇಂಪಾರ್ಟೆಂಟ್ಲಿ, ಇಡೀ ನಾವು ನಾನು ಅಂದ್ಕೊಂಡಿರೋದು ಈ ತಂತ್ರಜ್ಞಾನದಿಂದ, ಒಂದು ತಂತ್ರಜ್ಞಾನದಿಂದ ಎಲ್ಲ kannada ಜನತೆ, full the all Kannadigas to come on a single platform. ಅದನ್ನ ಹೆಂಗೆ ಮಾಡೋದು? ಸೊ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರು ಕನ್ನಡದ ಒಂದು ಸಂವೇದನೆ, ಕನ್ನಡದ ಸೌಜನ್ಯತೆ, ಆಮೇಲೆ ಧೀಮಂತ ಸೌಜನ್ಯತೆ, ಆಮೇಲೆ ದೃಢತೆ, ಅಷ್ಟನ್ನು ಅವ್ರನ್ನ ಓಕೆ ಆ ಆರಾನ ಇಟ್ಕೊಂಡು, ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವ್ರನ್ನ ಆರ ಇಟ್ಕೊಂಡು ಇದನ್ನು ಮಾಡ್ತಾ ಇದ್ವಿ. ಬಟ್ ಇಲ್ಲಿ ಎಲ್ಲರೂ kannada ಜ ಕನ್ನಡಿಗರು ಯಾರೇ ಇದ್ದರೂ ಇದರಲ್ಲಿ ಬರ್ಬೋದು. ಅದ್ರ ಜೊತೆಗೆ ನಾವೇನು ಮಾಡ್ತಾ ಇದ್ವಿ ಅಂದರೆ ಈ ಸ್ಯಾಂಡ್ಲ್ವುಡ್ನ ಒಂದು single platform for all sandalwood, all T Vs, all theatre and any kind of entertainment which carries the ಕನ್ನಡದ ಕಲ್ಚರ್, ಕನ್ನಡದ ಸೊಗಡು ಕ್ಯಾರಿ ಮಾಡುವಂಥ ಯಾವುದೇ ಒಂದು ಪ್ಲ್ಯಾಟ್ಫಾರ್ಮ್ ಇರ್ಬೋದು, ಅದನ್ನೆಲ್ಲ ಇದಕ್ಕೆ ತರುವಂಥ ಉದ್ದೇಶ ಮಾಡ್ತಾ ಇದ್ವಿ. ಸೊ ಇದೊಂದು ಯತ್ನ, ಎಲ್ಲರೂ ಸ್ವಲ್ಪ ಪೇಷಂಟಾಗಿ ನಮ್ಮ ಜೊತೆ ಇರಿ. ಓಕೆ, ಏನು ಇಲ್ಲಿ ಬಂದಿರೋ ಬಂದು ಪ್ರತಿಯೊಬ್ಬ ಆ, ಪತ್ರಿಕೋದ್ಯಮ ಮತ್ತು ಮಾಧ್ಯಮ ಮಿತ್ರಗಳಿಗೆ ನಾನು ಚಿರಋಣಿ. ಓಕೆ, ದಯವಿಟ್ಟು ಇದು ಇದನ್ನು ಮುಂದಕ್ಕೆ ತೊಗೊಂಡು ಹೋಗಿ. ಇದು ಇಲ್ಲಿಂದ ಶ್- ದೀಪ ಬೆಳಗಿದ್ವಿ, ಇದನ್ನು ಎಲ್ಲರೂ ಸೇರಿ ಮುಂದಕ್ಕೆ ತೊಗೊಂಡು ಹೋಗೋಣ, ಒಳ್ಳೆತನದಿಂದ ಮುಂದಕ್ಕೆ ತೊಗೊಂಡು ಹೋಗೋಣ.